ಆ, ಅಲ್ಲಪ್ಪ ಸಂತೋಷ, ನಿಮ್ಮ ಅವ್ವಾರು ನಿಮ್ಮಪ್ಪರು ಎಲ್ಲೂ ಕಾಣವಲ್ರು. ನಿಮ್ಮ ತಂಗಿಯರು ಮನೆ ತುಂಬಿಸ್ಕೊಳದೈತಂತಂದು ಪಟ ಪಟ ಅಂತಂದು ಇನ್ನ ಊಟನೂ ಮಾಡಿದ್ದಿಲ್ಲ ನಾವು. ಅವಾಗ ಹೇಳಲಾರ್ದ ಕೇಳಲಾರ್ದ ಹೋಗ್ಬಿಟ್ರು. ಏನಿದು ಹಿಂಗೆಲ್ಲ ಮಾಡಿದ್ರಪ್ಪ, ಕರೆನ ಭಾಳ ಕಷ್ಟ ಆಗುತ್ತೋ ನಮಗ ತಮ್ಮ. ಆಮೇಲೆ ಊಟದ ವ್ಯವಸ್ಥೆ ಏನೂ ಸರಿಯಾಗಿದ್ದಿಲ್ಲ, ಊಟ ಇದ್ದಿದ್ದಿಲ್ಲ ಚಂದಾಗ ನಮಗೆ, ಮುಂಜಾನೆ ನಾಷ್ಟ ಸಿಕ್ಕಿಲ್ಲ. ನಿಜ ಹೆಂಗೆ ಮದುವೆ ಮಾಡಿವಂದ್ರೆ ಈಗ ನೀ ಮೊದ್ಲ ಎಲ್ಲ ನಮಗೆ ನಮ್ಮವ್ವ ನಮ್ಮಪ್ಪ ಹಂಗದಾರ್ರಿ ಅಂತಂದು ಹೇಳಿದ್ದಕ್ಕೆ ನಾವೆಲ್ಲಾನು ಸಹಿಸ್ಕೊಂಡಿವಿ. ಆದ್ರೆ ಮಂದ್ಯಾಗೂ ಹಿಂಗೆ ಮರ್ಯಾದೆಗೆಡ್ತನ ಮಾಡ್ತಾರ ನಿಮ್ಮವ್ವ ನಿಮ್ಮಪ್ಪ ಅಂತ ನಾವು ಅನ್ಕೊಂಡಿದ್ದಿಲ್ಲಪ್ಪ. ಆ, ಯಾರೋ ಒಬ್ರು ಕೇಳಿದ್ರು, ಇದೇನು ನಿಜ ಆಗೈತೇನ್ರಿ, ಯಾಕೆ ಹಿಂಗೆ ತೋರ್ಸಕತ್ತೀರಿ ಅಂತೇಳಿ. ಆ, ಹೌದು, ಅಂದ್ರೆ ಇದು ಇನ್ಸಿಡೆಂಟು ಯಾರೋ ಒಬ್ರು ಮದುವೆಗೆ ಆಗಿದ್ದನ್ನ ತೊಗೊಂಬಂದು ನಾ ಮಾಡಾಕತ್ತಿರೋದು. ನೀಟಾಗಿ ಇರಲಿಲ್ಲ ವ್ಯವಸ್ಥೆ, ಇಷ್ಟೇನು ಕೆಟ್ಟದಾಗ ಮಾಡಿರಲಿಲ್ಲ, ಬಟ್ ಏನು ವ್ಯವಸ್ಥೆ ಚೆನ್ನಾಗಿರಲಿಲ್ಲ ಅನ್ನೋದನ್ನ ನಾನು ತೋರ್ಸಕತ್ತೀನಿ ಅಷ್ಟೇ.
ಈಗ ನಾನೇನಾರ ಹೊರಗೆ ನಿಂತು ಓಡಾಡೋಣ ಅನ್ನಕ ನಾನು ಮದುಮಗ ಎಲ್ಲೂ ಹೋಗ್ಬೇಡ ಅಂತಂದ್ರಿ. ಅಷ್ಟಕ್ಕೂ ನಮ್ಮ ದೋಸ್ತ್ರಿಗೆ ಹೇಳಿ ನನಗೆ ಎಷ್ಟು ಸಾಧ್ಯನ ಅಷ್ಟು ಪ್ರಯತ್ನ ಮಾಡೀನ್ರಿ. ಆದ್ರೆ ನಮ್ಮವ್ವ ಎಲ್ಲದಕ್ಕೂ ಅವ್ರಿಗೂ ಬಾಯಿ ಬಂದಂಗೆ ಬೈದು ಹಿಡ್ದು ಮ್, ರಗಳಿ ಮಾಡ್ಬಿಟ್ಟಲ್ರಿ. ಹಂಗಾಗಿ ನಮಗೊಂದಿಟ್ಟು ತೊಂದರೆ ಆಗಿದ್ದಂಕರು ಕರೀರಿ.
ಆದ್ರೆ ಖರೆ ನಮ್ಮ ಕರೆನ ಸರಿ ಬರಲಿಲ್ಲ. ಈಗ ಮತ್ತು ಮನೆ ತುಂಬಿಸ್ಕೊಳೋದು ಮತ್ತು ಇವತ್ತ ಅಂತಂದ್ರು, ಮತ್ತೇನು ಕಾರ್ನೇ ಕರ್ಕೊಂಡು ಹೋಗ್ಕಾರ ಏನ ಕರ್ಕೊಂಬರ್ರಿ ಕರ್ಕೊಂಬರ್ರಿ ಅಂದ್ರೆ ನಾವು ಕರ್ಕೊಂಬಂದು ನಿಂದ್ರಿಸಿದ್ವಿ. ಎಲ್ಲಿ ನಿಮ್ಮವ್ವ ಇಲ್ಲ, ನಿಮ್ಮಪ್ಪ ಇಲ್ಲ, ನಿಮ್ಮ ಅಕ್ಕ ತಂಗಿಯರು ಹೋಸ್ರು ಹೋಗೇ ಬಿಟ್ರು ಒಮ್ಮಕ್ಲೆ, ಹೆಂಗೆ ಹಿಂಗಾದ್ರ ಅಂತ.
ಆ, ಅಮ್ಮರ ನೀವು ತಲೆ ಕೆಡ್ಸ್ಕೊಬೇಡ್ರಿ, ನನ್ನ ದೋಸ್ತಗೆ ಫೋನ್ ಮಾಡ್ತೀನಿ, ಕಾರ್ ತರ್ತಾನ್ರಿ ಅಂತಂದು ನಾವು ಇಬ್ರು ಹೋಗ್ತೀವಿ.
ಅಲ್ಲಪ್ಪ, ಈಗಂಕ್ರು ನಾವೆಲ್ಲರೂ ಅದೀವಿ ಸರಿ ನಮ್ಮ ಹುಡುಗಿಗೆ ನಾಳೆ
ನಾ ಇರ್ತೀನಲ್ರಿ, ನಾ ಇದ್ದಾಗ ನಿಮ್ಗೇನ್ರಿ, ನೀವು ಚಿಂತಿನ ಮಾಡ್ಬಿಡ್ರಿ. ನಾನು ಆಕಿ ಇದು ಒಂದು ಕೂದ್ಲಕ್ಕೂ ಏನೂ ಸೋಗ್ಲಾರ್ದಂಗೆ ನಾನು ನೋಡ್ಕೋತೀನಿ.
ನೀವು ಕರೆ ಹೇಳಿದ್ರು ನಂಬ್ತೀರಿ ತಮ್ಮರ, ನೀವು ಸುಳ್ಳು ಹೇಳಿದ್ರು ನಂಬ್ತೀರಿ. ಅದ ಒಂದ ನಂಬಿಕೆ ಮ್ಯಾಗನ ನಾವು ನಿಮ್ಮಪ್ಪ ನಿಮ್ಮವ್ವ ಎಷ್ಟ ಅವಮಾನ ಮಾಡಿದ್ರು ನಮ್ಮ ಮದ್ವ್ಯಾಗ ಎಲ್ಲಾನು ತಡ್ಕೊಂಡಿವಿ. ಇನ್ನು ಯಾವತ್ತೂ ನಾವು ನಿಮ್ಮ ಮನೆ ಕಾಲಿಡೋದಿಲ್ಲ. ನಾವು ಬಂದ್ರೂ ನಮ್ಮ ಮಗಳು ನೋಡಕ್ ಬರ್ತೀವಿ, ನಿಮ್ಮ ಮನ್ಯಾಗ ತಟ್ಟ್ಯಾಗ ಸಮೇತ ನಾವು ಕೈ ಊರೋದಿಲ್ಲ. ನಾನು ನಿರ್ಧಾರ ಮಾಡ್ಬಿಟ್ಟೀನಿ. ಇಷ್ಟು ಮರ್ಯಾದೆಗೆಡ್ತನ ಮಾಡಬಾರ್ದ್ರಿ, ಯಾರು ಮನುಷ್ಯರಾದಾರ. ಓಹ್ ಬಂದ್ರೇನ, ಬರ್ರಿ ಬರ್ರಿ. ಅದ ನೀವು ಬರುವಲ್ರಿ, ಮಂದ್ಯಾಗ ನಿಂತು ಬಿಟ್ರಿ. ಅದಕ್ಕೆ ಇದೇನು ಬಂಡವ ಹುಡುಗಿ ನೀನು ಹಿಂಗ ಕರ್ಕೊಂಡು ಹೋಗ್ಕಳ, ನಾವ್ರ ಅತ್ತಿ ಕುಣ್ಯಾಕತ್ತಾಳ ಅಂತ ನನಗೂ ಚಿಂತೆ ಬಂದು ಚಲೋ ಮಾಡಿದೆ. ಆ ಸೌಜನ್ಯನ್ನ ರಮೇಶನ್ನ ಗೀತಾನ ಕರಿ, ಮತ್ತೆ ಅವರೆಲ್ಲರೂ ಎಲ್ಲಿದಾರ? ಮತ್ತೆ ಹುಡುಗಿ ಹೋಗುತ್ತೆ, ಮತ್ತೆ ಆಕಿ ಜೊತೆಗೆ ಹೋಗಕ ಗೀತಾನ ಕಳ್ಸಕತ್ತಿದ್ದೆ, ಎಲ್ಲದಳ ಆಕಿ ಗೀತಾ? ಬರಕತ್ತಾಳ್ರಿ. ಮತ್ತು ಊರನ್ನರೆಲ್ಲರೂ ಇದನ್ನ ನಾವು ಮಾತಾಡ್ತೀವಿ, ಹಿಂಗಾದ್ರೆ ಸರಿ ಹೋಗಲ್ಲ ಅಂತಂದು ಇಡೀ ಊರಿನ ದೈವನ ಕೂಡಿಬಿಟ್ಟೈತ್ರಿ. ಈಗ ಈ ಎಂಥ ಮರ್ಯಾದೆಗೆಡ್ತನ ಮಾಡ್ಯಾರ, ನಾವೇನು ಗತಿ ಇಲ್ಲಾರ್ದ ಬಂದೀವನ ಹಂಗೆ ಹಿಂಗೆ ಅಂತಂದು ಅದನ್ನ ರಮೇಶ ಮತ್ತು ಗೀತಾ ಇಬ್ಬರು ಸಮಾಧಾನ ಮಾಡಕತ್ತಾರ ಊರನ್ನರ್ನ. ಏನು ಹೇಳ್ತಾರ ನನಗಂಕರು ಕರೆನ, ನನಗೂ ಹೆಂಗ್ ಊರನ್ನರ್ ಮುಂದೆ ತಲೆ ತಗ್ಗಿಸಿ ನಿಲ್ಲಂಗೆ ಮಾಡ್ಬಿಟ್ಲಲ್ಲ ಇವ್ರವ್ವ ಅಂತ ಅನ್ಸ್ಬಿಡತ್ತೆ ನನಗಂಕರು ಕರೆನ. ಯವ್ವ ಏನು ಮಾಡ್ಬೇಕವ, ಆ ಹುಡುಗನ ಮಕ ನೋಡಿ ಈಗ ಮದುವೆ ಮಾಡಿಕೊಟ್ಟಂಗೆ ನೋಡು. ಅಲ್ಲ, ಇಷ್ಟೆಲ್ಲ ರಂಪನ ಅರಳಿ ಮಾಡಪ್ಪದ್ಲ ಬಡ ಬಡ ಹೋಗಿ ಅದೆಂಥದ ಕೋರ್ಟ್ ಮದುವೆ ಅಂತಾರಲ್ಲ, ಆಗಿ ಬಂದ್ಬಿಟ್ಟಿತ್ತಂದಿದ್ರೆ ಬೇಷಿತ್ತು. ಇದೇನು ಬಂಡ ಏನ ನಮಗೆ ಎಲ್ಲಾನು ಕರೆನ ಘನ ವಜ್ಜ ಮಾಡ್ಬಿಟ್ಲ ಹೆಣ್ಮಗಳು. ರೀ ಸಂತೋಷ್ ಅವ್ರೆ, ಇದೇ ಥರ ಮಾಡಿದ್ರೆ ಹೆಂಗ್ರಿ? ನಾಳೆ ಮನೆಗೆ ಬಂದ್ಮ್ಯಾಗನು ನಿಮ್ಮ ತಾಯಾರು ನಂಗೆ ಭಾಳ ಕಷ್ಟ ಆಗುತ್ತಪ್ಪ ಹಿಂಗೆಲ್ಲ ಮಾಡಿದ್ರು ಅವರು.
ಅವರ ನಿರ್ಧಾರ ಮಾಡ್ಯಾರ ನನ್ನ ನಿನ್ನ ಬ್ಯಾರೆ ಮನಿ ಮಾಡಿ ಇಡಾಕ. ತಲೆ ಕೆಡಿಸ್ಕೊಬೇಡ ಅಂತ ಹೇಳಿನಲ್ಲ. ಈಗ ಮನಿ ಆಗೋವರೆಗೂ, ರೆಡಿ ಆಗೋವರೆಗೂ ಒಂದ್ ಎರಡು ವರ್ಷ ತಡ್ಕೋಬೇಕಷ್ಟ. ಎರಡ ವರ್ಷ ನನಗೂ ನಿನಗೂ ಇರೋದು, ಮತ್ ಜಾಸ್ತಿ ದಿನ ಏನಿಲ್ಲ.
ಅಲ್ರಿ ಅತ್ತಿಯರ, ಮದುಮಕ್ಳು ಅಲ್ಲಿ ಸ್ಟೇಜ್ ಮ್ಯಾಗ ಇನ್ನ ನಮ್ಮ ಬಂಧು ಬಳಗ ಬರೋರದಾರ, ಅವ್ರು ಬರೋವರೆಗೂ ತಡ್ಕೋವಲ್ರು. ಆಗ ಸ್ಟೇಜ್ ಮ್ಯಾಗಿದ್ದ ನಮ್ಗೆ ಹೊತ್ತಾಗತ್ತೆ ನಮ್ಗೆ ಹೊತ್ತಾಗತ್ತೆ ಅಂತ ಇಳ್ಸ್ಕೊಂಡ್ ಕರ್ಕೊಂಬಂದ್ರು. ಇಲ್ಲಿ ಏಟತ್ತಾತ್ ನೋಡ್ರಿ ನಿಲ್ಲಿಸಿ. ಸಂತೋಷ, ಒಂದಿಟ್ಟು ನಿಮ್ಮ ಅವ್ವಾರಿಗೆ ಫೋನ್ ಮಾಡಿ ಕೇಳಪ್ಪ ಗಾಡಿ ಎಲ್ಲೈತೆ ಅಂತೇಳಿ. ಲೇ ಆಕೆ ಬಂದ್ಲು. ಹಾಂ ಬಂದ್ರಲ್ಲ, ಚಲೋ ಆಯ್ತು. ಈಗ ನನ್ನ ಮಕ್ಕಳು ಹೋಗ್ಯಾವ್ರಿ ಅಲ್ಲಿ ಮನೆ ತುಂಬಿಸೋಣಕ್ಕೆಲ್ಲ ತಯಾರು ಮಾಡಕತ್ತಾರ. ಮತ್ತೀಗ ಕಾರು ನಮ್ದು ಫುಲ್ ಆಗಿಬಿಟ್ಟೈತಿ. ನಾ ಫುಲ್ ಆಗಿರೋದಕ್ಕೆ ಈಗ ನಾನು ಇವರು ಹಿಡಿತೀವಿ ಅಷ್ಟೇ. ಮತ್ತು ಮದುಮಕ್ಕಳನ್ನ ನಿಮ್ದು ಯಾವ್ದಾರ ಕಾರ್ ಇದ್ರೆ ಕೊಟ್ಟು ಕಳ್ಸ್ಬಿಡ್ರಿ. ಈಗ ನೀವು ಎಷ್ಟು ಮಂದಿ ಬರ್ತೀರಿ? ಬರೋದರ ಏನೈತಂತಿ ನಾನು, ಎದಕ್ಕೆ ಬರ್ತೀರಿ ಮದುಮಗಳಿಂದ ಅಂತ ನಾನು. ಮತ್ತು ಹೆದ್ರಿಕನ್ನಕರ ಏನೈತಿ, ಇಬ್ರು ಇನ್ನ ನೆಟ್ಟ ಮದ್ದಂಡ್ಲೆ ಫೋನ್ಯಾಗ ಎಲ್ಲ ಮಾತಾಡಿ ಮುಗಿಸ್ಬಿಟ್ರ. ಆಕಿಗೆ ಗಂಡಿದ್ರೆ ಸಾಕು, ನಾನೇನೋ ಬ್ಯಾಡ ಅಂತೀನಿ ನೋಡ್ರಿ. ಅವ್ರಿಬ್ರನ್ನ ಕಳ್ಸಕ್ ಒಂದೇನಾರ ವ್ಯವಸ್ಥೆ ಮಾಡಿದ್ರ ಚಲೋ ಇತ್ತು ಅಂತೀನಿ ನಾನು. ಲೇ ಸಂಗೀತ, ಸಕ ಇಲ್ಲ ಒಂಚೂರು ಬಾ ಇಲ್ಲಿ, ಭಾಳ ಗೀತಿಕಿದು. ಅಯ್ಯ ಅತ್ತಿಯಾರ ಹಾಳಾಗಿ ಹೋಗೋಳಕ್ ಬಿಡ್ರಿ. ಆಕಿದ್ ಯಾಕೆ ತೆಲಿಗೆ ಯಾಕೆ ಮಾತಾಡಿ ನಾವು ಕೆಟ್ಟರಾಗನ್ ಕೈ ಬಿಟ್ಬಿಡ್ರಿ. ಇಲ್ಲ ಮಾತಾಡ್ಲಿಲ್ಲ ಅಂದ್ರೆ ಬಗೆಹರಿಯೋದಿಲ್ಲ, ಬಾ ಇಲ್ಲಿ. ನಾವು ನನ್ನ ಮಗಳನ್ನ ಗಿಣಿ ಹಂಗೆ ಸಾಕಿ ಗಿಡಗನ್ ಕೈ ಕೊಟ್ಟಂಗಾದಿತ್ತು. ಸಕ ಇಲ್ಲಿ ನಮ್ಮ ಮನೆ ಹುಡುಗಿ ಅಂದ್ರೆ ಈಕಿಗೇನು ಬಿಟ್ಟು ಬಿದ್ದಾಳನ ಒಂದಿಟ್ಟು ಕೇಳ್ತೀನಿ ಸರಿ ಇಲ್ಲಿ. ಅಯ್ಯೋ ಜಗಳ ಮಾಡ್ಬಿಡ್ ಬಿಡ್ರಿ, ಇನ್ನ ಮಂದಿ ಮಕ್ಕಳು ಇಲ್ಲೇ ಅದಾರ ಅತ್ತಿಯಾರ. ಯಾ ಇವಳ ಯಾವಳಲ್ಲಿ ಯಾವಳ ಜಗಳ ಮಾಡಕ್ ಕುಂಟಳ್ಳಿ? ಆ ಬಾಯ್ ಚಿಕ್ಕ, ಜಗಳ ಮಾಡೋದಿಲ್ಲ, ಮಾತಾಡ್ತೀನಿ. ಹಾ ನೋಡ್ರಿ ಅಕ್ಕರ, ನಿಮ್ಮ ಹತ್ರ ಒಂದ್ ಲಕ್ಷ ರೂಪಾಯಿ ಇರ್ವಲ್ದಕ್ಕ, ಕೋಟಿ ರೂಪಾಯಿ ಇರ್ವಲ್ದಕ್ಕ, ಅದು ಎದಕ್ಕೂ ಉಪಯೋಗ ಆಗಂಗಿಲ್ರಿ. ಏನ್ರಿ ನಾವು ಸತ್ತಾಗ ನಾಲ್ಕು ಮಂದಿನ ಹೊತ್ಕೊಂಡು ಹೋಗ್ಬೇಕ್ರಿ ನಮ್ಮನ್ನ, ಇಲ್ಲ ಅಂದ್ರೆ ಅದು ಬರ್ತಲ್ರಿ. ಓಂ ನಮಃ ಶಿವಾಯ ಅದನ್ನ ಅದ ಅದ ಗಡ್ಯಾಗರ ಹೋಗ್ಬೇಕು ನಾವು, ನಾಲ್ಕು ಮಂದಿ ಹೊತ್ಕೊಂಡು ಹೋಗೋರು ಹೋತ್ ಬಿಡ್ರಿ. ಈಗ ನಮ್ಮ ಹತ್ರ ರೊಕ್ಕ ಐತಂತಂದು ನಮ್ಮನ್ನ ಏನ ಬಂಗಾರ ಪಲ್ಲಕ್ಕೆ ಹೊತ್ಕೊಂಡು ಹೋದ್ರೂ ತಗೊಂಡೋಗಿ ನಮ್ಮನ್ನ ಆರಡಿ ಮೂರಡಿ ಜಾಗದಾಗ ಉಳ್ಬೇಕು. ಹೌದ್ರಿ? ನನ್ನ ಹತ್ರ ರೊಕ್ಕ ಇಲ್ಲ ಅಂದ್ರೂ ಆರಡಿ ಮೂರಡಿ ಜಾಗದಾಗ ನನ್ನನ್ನು ಉಳ್ಬೇಕು. ಅಕ್ಕರ ಏನ್ ಮಾತಾಡಕತ್ತೀರಿ ನೀವು? ಎದಕ್ಕಿದ್ನೆಲ್ಲ ಹೇಳಕತ್ತೀರಿ? ನನಗ ಗೊತ್ತಾಯ್ತು ನನಗ ಅದನ್ನೆಲ್ಲ. ಏನ್ ಅದನ್ನೆಲ್ಲ ತಿಳಿಲಾರ್ದ ನನಗ ತಲೆಗಿನ ಕೂದಲು ಬೆಳಗಾಗಿ ಒಂದ್ ಮಾಡ್ರೆ ಹೆಂಗ್ ನೀವು? ಅಲ್ರಿ ಮತ್ತೆಲ್ಲ ತಿಳಿತೈತೆ ಅಂದ್ಮ್ಯಾಗ ಮತ್ ನೀವು ತಿಳಿದು ಮಾತಾಡಕತ್ತೀರ, ತಿಳಿದ ಮಾತಾಡಕತ್ತೀರ ಅಲ್ಲ. ಕೊನೆಗೆ ಏನ್ ಅನ್ಕಂತಾರ್ನದರ ಬೇಡ. ಆ ಒಂದು ನೀವಂತ್ರು ಯಾರಿಗೂ ನಿಮ್ ನೆಂಟ್ರು ಇಷ್ಟ್ರು ಯಾರು ಬಂದಿಲ್ಲ, ನೀವ ನಾಲ್ಕು ಮಂದಿ, ನಿಮ್ದ ಒಂದು ಕುಟುಂಬ ಇತ್ತು. ನಾವ್ ಇಡೀ ಊರಂತ ಊರ್ ಮಂದಿನ ಕರ್ದಿವಿ, ನಮ್ಗೂ ಬಂಧು ಬಳಗ ಬಂದೈತಿ. ಏನ್ ಅನ್ಕಂತಾರ್ನದರ ಬೇಡ. ಏನ್ ವ್ಯವಸ್ಥೆ ಸರಿ ಮಾಡಿದ್ರಿ ನೀವು? ಏನ್ ವ್ಯವಸ್ಥೆ ಸರಿ ಮಾಡಿದ್ರಿ ಅಂತ ಕೇಳಕತ್ತೀನಿ ನಾನು. ನೋಡ್ರಿ, ನಮ್ ಕೈಲಾಗದಷ್ಟ ಏನ್ರಿ, ನಾವು ಅಷ್ಟು ವ್ಯವಸ್ಥೆ ಮಾಡೀವಿ, ಮುಗೀತಲ್ಲಿಗೆ ಮಾತು. ಮತ್ತಿನ್ನ ಜಾಸ್ತಿ ನಾ ಮಾತಾಡಕ್ ನಾ ತಯಾರಿಲ್ಲ. ನಿಮ್ಮನ್ನ ನಾನು ಹೇಳಿದ್ನೆ ನಿಮಗ, ಇಡೀ ಊರಂತೂರಿಗೆ ಕರ್ಕೊಂಬರ್ರಿ, ನಾವು ಊರಂತೂರು ಮಂದಿನ ಕರ್ಕೊಂಬಂದ್ರೆ ನಾನು ನಿಮಗೆ ಊಟ ಹಾಕಿಸ್ತೀನಿ ಅಂತ ನಾ ಹೇಳಿದ್ದೆ. ನಾನು ಒಂದು ಮಾತು ಕೇಳಿದ್ರಿ, ನೀವು ಹೇಳಿದ್ರೆ ಎಷ್ಟು ಮಂದಿ ಕರ್ಸ್ಬೇಕು, ಏನು ಮದುವೆ ನಿಮ್ಮ ಕಡೆಗೆ ಐತಾ ನಮ್ಮ ಕಡೆಗೆ ಐತಾ? ನನಗ ನೀವು ಟಬರ್ ಮಾಡಿ ಮಾತಾಡ್ತಿರಲ್ಲ ಯಾಕ ಅಂತೀನಿ ನಾನು. ಇರ್ಲಿ, ಇವತ್ತು ಮಾತಾಡೋದಲ್ಲ ನಾನು, ಭಾಳ ಐತಿ ಮಾತಾಡೋದು. ಒಂದಿನ ಬರ್ತೀನಿ ನಾನು ಮಾತಾಡಕ.
ಇರ್ಲಿ, ಅದು ಭಾಳ ಐತಿ ಮಾತಾಡೋದು, ನಾನು ಈಗ ಮಾತಾಡೋದಲ್ಲ, ಆಗೋಗಿದ್ದು ನಾ ಮಾತಾಡೋದಲ್ಲ. ಈಗ ಈಗ ನನ್ನ ಮೊಮ್ಮಗಳು ನಿಮ್ಮ ಮನೆಗೆ ಬರ್ತಾಳಲ್ಲ, ಅದು ಅಕ್ಕಿ ಹಿಂದ ನನ್ನ ಸಣ್ಣ ಮಗ ಮತ್ತು ನನ್ನ ಸಣ್ಣ ಸೊಸಿ ಇಬ್ರು ಬರ್ತಾರ ನನ್ನ ಮಗಳ ಜ ನನ್ನ ಮೊಮ್ಮಗಳ ಜೊತೆಗೆ. ನೀವು ಅದನ್ನ ಬ್ಯಾಡ ಅಂತಕ್ಕದ್ದಲ್ಲ, ಒಂದ್ ಸಣ್ಣ ಹುಡುಗಿನೂ ಕರ್ಕೊಂಬರ್ತೀವಿ ನಾವು. ಒಟ್ಟ ನಾವು ನಾಲ್ಕು ಮಂದಿ ನಮ್ಮ ಮನೆಗಿದ್ದ ನಾವು ಬರಾರ ನಿಮ್ಮ ಮನೆಗೆ. ನೀವು ಅದ ನೀವ ಗಾಡಿ ವ್ಯವಸ್ಥೆ ನೀವ ಮಾಡ್ಬೇಕು. ಮಾಡ್ಲಿಲ್ಲ ಅಂದ್ರೆ ನಮ್ಮ ನಮ್ಮ ಮಗಳನ್ನ ನಾವು ಕರ್ಕೊಂಡು ಹೋಗ್ತೀವಿ ನಮ್ಮ ಮನೆಗೆ. ಅಳಿಯನು ಬೇಕಾದ್ರೆ ಅಲ್ಲಿಗೆ ಬರೋಲ್ಬೇಕ, ಅಲ್ಲೇ ಮನೆ ತುಂಬಿಸ್ಕೊಂತೀವಿ ನಾವು. ನಾವು ಎಲ್ಲಾನು ಸಹಿಸ್ಕೊಂಡು ನಮಗೂ ಸಾಕಾಗಿ ಹೋಗೈತಿ, ಹೋಗ್ಲಿ ಬಿಡು, ಏನಾತು ಏನಾತು ಅಂತ ಎಲ್ಲ ದೊಡ್ಡದು ಮಾಡ್ಕೊಂಡು ಹೋದ್ರ ಏನವ ನೀನು ತಿಳಿದಾಕಾಗಿ ನಾ ನೀನ್ ದಣಿಯರ್ ದಣಿಯರ್ ಅಂತಾರ ಅಂತಂದು ಅಷ್ಟು ದೊಡ್ಡದು ನೋಡಕ್ ಬಂದಾಗೆಲ್ಲ ಚಂದಾಗ ಮಾತಾಡಿ ಈಗ ಹಿಂಗ್ ಮಾಡಿದ್ರಿ ಹೆಂಗದ ನೀನು?
ಯವ್ವ ಯವ್ವ, ಹೋಲ್ ಬಿಡ್ಬಿ, ಯಾಕೆ ಸಿಟಿಗೆ ಬರ್ತಿ ಬಿಡು.
ನೀ ಸುಮ್ನಿರ್ಲ ಸುರೇಶ, ನೀ ಸುಮ್ನಿರ ಹೇಳ್ತೀನಿ ನಾನು. ನಾವು ಮಾತಾಡ್ಬಾರ್ದು ಅನ್ನಂಗಿಲ್ಲ.
ಅಮ್ಮರ ಆತಾತ್ರಿ, ಒಂದಿಷ್ಟು ಸಮಾಧಾನ ಮಾಡ್ಕೊಳ್ರಿ. ಆತ, ಆ, ನೀವು ರೊಚ್ಚಿಗೆ ಹೇಳ್ಬೇಡ್ರಿ. ಈಗೇನ್ರಿ, ಹುಡುಗಿನ ಒಂದು ಕಾರ್ನ್ಯಾಗ ಕರ್ಕೊಂಡು ಹೋಗ್ಬೇಕು, ಹೌದಿಲ್ರಿ?
ಏಯ್ ಸುಮ್ನಿಂದ್ರಿ ಸಾಕ, ಕರ್ಕೊಂಡು ಹೋಗಲ್ಲ ನೋಡ್ರಿ, ನಾವು ಕರ್ಕೊಂಡು ಹೋಗಲ್ಲ, ನಮಗ್ ಗಾಡಿ ಇಲ್ಲ. ನನ್ನ ಮಕ್ಕಳು, ನಾನು, ನನ್ನ ಗಂಡ, ಅವ್ರ ಅಳಿಯಾರು, ನನ್ನ ಮೊಮ್ಮಕ್ಕಳಿಗೆ ಎರಡು ಕಾರು ಫುಲ್ ಆಗ್ಯಾವ. ನಮ್ಮ ಎರಡು ಕಾರ್ ಅದಾವ, ಎರಡು ಕಾರ್ ತಂದೀವಿ, ಎರಡು ಕಾರ್ ಫುಲ್ ಆಗ್ಯಾವ. ಈಗ ನಿಮ್ಮ ಹತ್ರ ಅಷ್ಟು ಗತಿ ಇಲ್ಲ ನಿಮಗ? ಆ ನಿಮ್ಮ ಹತ್ರ ಒಂದು ಕಾರ್ ಇದ್ರ ಮದುಮಗನ್ನ ಬೇಕಾದ್ರೆ ಕರ್ಕೊಂಡು ಹೋರಿ, ನಾವೇನ್ ಬೇಡ ಅನ್ನೋದಿಲ್ಲ. ನಾಲ್ಕು ಮಂದಿ ಸಗಣಿ ನಿಮ್ಗೆ ಇಡ್ತಾರ ಊರಾದಾರ, ನನಗಿಡೋದಿಲ್ಲ. ಸಂಗೀತ ಇದು ಎಂತ ಲಜ್ಜಿಗೆಡೆ ಐತಿ, ಎರಡು ಕರ್ಕೊಂಡು ಹೋಗಿದ್ರೆ ಕರ್ಕೊಂಡು ಹೋಗಿ ಮದುಮಗನು ಅಂತಾಳಲ್ಲ, ಇದು ಎಂತದೈತೆ ಅಂತಿ ನಾನು. ಏ ಒಳ್ಳೆ ಸಂಬಂಧ ಬಳಸಿದ್ವೋ ನಾವು. ಥೂ, ಹೌದ್ ನೋಡ್ರಿ, ಹಿಂಗ ಇರೋದು. ನಾನು ಇವತ್ತೇ ಹೇಳ್ತೀನಿ, ನಿಮ್ಮ ಮನೆಯವ್ರು ಯಾರು ನಮ್ಮ ಮನೆ ಕಾಲಿಡ್ತಕ್ಕದ್ದಲ್ಲ, ಬರ್ತಕ್ಕದ್ದಲ್ಲ. ಬಂದು ಸಂಬಂಧ ಅದು ಇದು ಅಂತ ಕುಂತ್ರಿ ಬಗೆಹರಿಯೋದಲ್ಲ. ಇಷ್ಟೆಲ್ಲ ಅನಿಸ್ಕೊಂಡ ಮ್ಯಾಗ ನಾನಾರ ಯಾಕೆ ಸಂಬಂಧ ಸಂಬಂಧ ಅಂತ ನಾನೇನು, ನನಗೇನ್ ಬೇಕಾಗೈತಿ? ಬೇಕಾಗೇ ಇಲ್ಲ.
ಸುಮ್ನಿರು, ಒಂದ್ ಸ್ವಲ್ಪ ಸುಮ್ನಿರು, ನಾನೆಲ್ಲ ಮಾತಾಡ್ತೀನಲ್ಲ, ನೀ ಸುಮ್ನಿರು.
ಅಕ್ಕಾರ ನೀವು ಆತ್ ಬಿಡ್ರಿ, ಆತ್ ಬಿಡ್ರಿ ಬೀಗ್ರ, ಆತ್ ಬಿಡ್ರಿ. ಈಗ ನಾವೇನು ಮಾತಾಡೋದಲ್ರಿ, ಏನ ಮಾಡಲಿ ನಾವು ಸಣ್ಣ ಸಣ್ಣರಾಗ್ಬಿಡ್ತೀವಿ ಈಗ ಏನು ಮಾತಾಡಿದ್ರೂ. ಈಗೇನ್ರಿ ನಿಮ್ಮ ನಿಮ್ಮ ಮಕ್ಕಳಿಗೆ ನಿಮ್ಮ ಅಳಿಯಂದ್ರಿಗೆ ನಿಮ್ಮ ಎರಡು ಕಾರು ಫುಲ್ ಆಗ್ಯಾವು, ಹೌದಿಲ್ರಿ? ಆತು. ಈಗ ನನ್ನ ಮಗಳನ್ನ ನನ್ನ ಅಳಿಯನ್ನ ನಮ್ದು ಕಾರ್ ಐತ್ರಿ, ನಮ್ಮ ಕಾರ್ ಐತಿ, ನಾವು ಆ ಕಾರ್ನೇ ಕಳ್ಸಿಕೊಡ್ತೀವಿ. ಮತ್ತು ನೀವು ಹೇಳಕತ್ತೀರಿ ಬರಬಾರ್ದಂತ, ಅದು ಆಗಂಗಿಲ್ರಿ. ಯಾಕಂದ್ರೆ ಕಾರ್ಯ ಮಾಡ್ಯಾಕ ನಮ್ಮ ಕಡಲರ್ ಬರಬೇಕು, ನಾವು ಅದನ್ನ ಯಾವತ್ತೂ ಒಪ್ಪೋದಿಲ್ಲ. ನನ್ನ ತಮ್ಮ ನನ್ನ ತಮ್ಮನ ಹೆಂಡ್ತಿ ಬರ್ತಾರೆ, ಜೊತೆಗೆ ಬಂದ ಬರ್ತಾರೆ, ನಾವು ಕಳಿಸ್ತೀವಿ. ನೀವು ಹೋರಿ ಮುಂದೆ ಮುಂದೆ, ನಾವು ಬರ್ತೀವಿ ಹಿಂದೆ ಕರ್ಕೊಂಡು.
ಹಿಂಗ ಹಿಂಗ ಇದ್ರ ನಿನ್ನ ಮಗಳಿಗೂ ಒಳ್ಳೇದಪ್ಪ, ಎಲ್ಲಾರ್ಗೂ ಒಳ್ಳೇದು. ತಬ್ರು ಮಾಡಿದ್ರೆ ಯಾರಿಗೂ ಒಳ್ಳೇದಾಗೋದಲ್ಲ ನೋಡು. ನಾನಂತೂ ಯಾವುದಕ್ಕೂ ತಲೆ ಕೆಡಿಸ್ಕೊಳೋದಿಲ್ಲ. ಆಮೇಲೆ ಅಳಿಯನ್ ಜೊತೆಗೆ ಇಟ್ಕೊಂತೀನಿ ಅಂದ್ರೆ ನನಗೇನು ಒಂದ್ ರೂಪಾಯಿದ್ದು ಪರ್ಕ್ ಆಗೋದಲ್ಲ ತಮ್ಮ, ತಿಳ್ಕೊ ನೀನು. ರೀ ಇನ್ನು ಅಲ್ಲೇ ನಿಂತ್ಕೊಂಡು ಏನೈತಿ, ಬರ್ರಿ ಕಾರ್ ಹತ್ತನ, ನನ್ನ ಮಕ್ಕಳು ಅಳಿಯಾರು ಕಾಯಕತ್ತಾರಲ್ಲಿ, ಹೋಗುನು. ಅಯ್ಯಯ್ಯೋ ಅತ್ತಿಯರ, ಆಕಿ ಸರಿ ಇಲ್ಲ ಅಂತಂದು ಎಲ್ಲ ತಮ್ಮಾರು ಹೇಳ್ಯಾರ, ಆದ್ರೂ ನೀವ್ ಯಾಕೆ ಆಕಿ ಜೊತೆ ಪೇಜಾಡಕತ್ರಿ? ಮತ್ತೇನ್ ಬಿಡ ನೀನ್, ಆ ನಿನ್ನ ಮಂಜಾಳ ಆಗ್ಲಿ. ಅಲ್ಲ, ಒಂದು ಊಟದಿಂದ ಹಿಡಿದು ಒಂದು ನೀರಿನ ವ್ಯವಸ್ಥೆ ಇಲ್ಲ, ಏನಿಲ್ಲ, ಮತ್ತೆ ಎಷ್ಟಂತ ಒಬ್ಬ ಮನುಷ್ಯ ತಡ್ಕಂತ ಅನ್ಲೇ ಸಂಗೀತ. ಆ ನನ್ನ ಮೊಮ್ಮಗಳು ನಾಳೆ ಆ ಮನೆ ಬಾಳೆ ಮಾಡ್ಬೇಕು, ಹ್ಯಾಗ ನನ್ನ ನನ್ನ ಚಿಂತೆ ಬರ್ತಾ ಇಲ್ಲ ಹೇಳು.
ಯಮ್ಮ, ಹೋಗ್ಲಿ ಬಿಡು, ನಾನಾ ಏನೂ ಚಿಂತೆ ಮಾಡಕತ್ತಿಲ್ಲ. ಮಾಡ್ಲಿ ಮಾಡ್ಲಿ, ನಾಳೆ ಹೊಕ್ಕಿನಲ್ಲ, ಒಂದು ವಾರ ಒಪ್ಪತ್ತು ಸುಮ್ಮನೆ ಇರ್ತೀನಿ. ಆಮೇಲೆ ನಮ್ಮ ಅತ್ತಿ ಗ್ರಹಚಾರ ಬಿಡಿಸ್ಲಿಲ್ಲ ಅಂದ್ರೆ ನಾನು ನಿಹಾರಿಕಾನ ಅಲ್ಲ, ತಿಳ್ಕೊ ನೀನು. ನಿನ್ನ ಮೊಮ್ಮಗಳ ಅಲ್ಲ ನಾನು. ಈಗ ನೀನು ನಿನಗೆ ಹೆಂಗೆ ಸಿಟ್ಟು ಬಂತಲ್ಲ, ನನಗೂ ಹಂಗೆ ಕುದಿಯಕತ್ತ ರಕ್ತ. ಏನು ಮಾಡ್ಬೇಕು?
ಹ್ಞೂ ರೀ ಅಮ್ಮರ, ಸಮಾಧಾನ ಮಾಡ್ಕೊಂಬಿಡ್ರಿ. ಈಗ ಜಗಳ ಮಾಡ್ಕೊಂಡ್ ಕೂತ್ಕೊಂಡ್ರೆ ಕೆಲಸ ಆಗೋದಲ್ರಿ, ಬರೀ ಇದ ಜಗಳನ ಆಗೋಗುತ್ತ. ನೀವು ನಂಬ್ತೀರ ಬಿಡ್ತೀರಾ, ನನ್ನ ಮದುವೆ ಆಗಿತ್ತಂದ್ರೆ ನಂಗ ನಂಬಕ್ ಆಗೋಲ್ದಾಗೈತ್ರಿ. ಎಲ್ಲಿ ಏನು ವಿಘ್ನ ತರ್ತಾಳೋ, ನಮ್ಮ ಮೌನ ಎಲ್ಲಿ ನನ್ನ ಮದುವೆ ನಿಲ್ಲಿಸ್ತಾಳೋ ಅಂತ ಅನ್ಕೊಂಡಿದ್ ನಾನು. ಆದ್ರೂ ಏನೇನೋ ಪ್ರಯತ್ನ ಮಾಡಿ, ಹೆಂಗೆಂಗ ಮಾಡಿ ಭಾಳ ಪ್ರಯತ್ನ ಮಾಡಿದ್ಲ ನಮ್ಮವ್ವ. ಆದ್ರ ನಿಹಾರಿಕಾ ನನ್ನನ್ನು ಬಿಟ್ಕೊಡ್ಲಿಲ್ಲ. ಆಮೇಲೆ ಅತ್ತಿಯರು ಮಾವರು ನೀವು ನಂಬಿದ್ರಲ್ಲ, ಅಷ್ಟು ಸಾಕು ನನಗೆ.